ನನ್ನ ಹೆಸರು ಕರೀಂ. ನಾನು ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ನಲ್ಲಿ ವಾಸವಾಗಿದ್ದೇನೆ. ನನ್ನ ಫ್ರೆಂಡ್ಸ್ ಎಲ್ಲರೂ ದುಬೈನಲ್ಲಿ ಕೆಲಸ ಮಾಡಿಕೊಂಡು ಅಲ್ಲೇ ಸೆಟಲ್ ಆಗಿದ್ದಾರೆ. ನಾನು ಇಲ್ಲಿನ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನಗೆ ಮೂವತ್ತು ವರ್ಷ ವಯಸ್ಸು, ಆದರೆ ಇನ್ನೂ ಮದುವೆ ಆಗಿಲ್ಲ. ನನಗೆ ಮದುವೆ ಆಗಿ ಆಮೇಲೆ ಕೆಯುವುದೆಂದರೆ ಸಹನೆ ಇಲ್ಲ. ಆದರೆ ನಾನು ಡಗಾರ್ ಗಳ ಹತ್ತಿರ ಹೋಗಿ ಕೆದು ಬರ ಬಾರದ ರೋಗ ಬರಿಸಿಕೊಳ್ಳಲು ಇಷ್ಟ ಇಲ್ಲ. ಹಾಗೆ ಕಾಂಡೋಮ್ ಹಾಕಿಕೊಂಡು ಇದ್ದರೆ ಅಷ್ಟೇನೂ ಮಜಾ ಸಿಗೋಲ್ಲ. ಆದ್ದರಿಂದ ಇಲ್ಲೇ ಯಾವುದಾದರೂ ಆಂಟಿ ಸಿಕ್ಕಿದರೆ ಹಾಗೆ ದಾಡಬೇಕು ಅನಿಸಿತು. ಹಾಗೆ ಯಾವ ಆಂಟಿ ಒಂದು ಸಾರಿ ಮಾತ್ರ ಕೆಯುವುದಕ್ಕೆ ಅವಕಾಶ ಕೊಡಬಹುದು ಎಂದು ಯೋಚಿಸಿದಾಗ ಆಗ ನನಗೆ ನೆನಪಿಗೆ ಬಂದಿದ್ದು ಪಕ್ಕದ ಬೀದಿಯ ರಫಿಯಾ ಆಂಟಿ. ರಫಿಯಾ ಆಂಟಿ ಒಂದು ವಿಧವೆ, ಆದರೆ ವಯಸ್ಸು ಮೂವತ್ತು ಇರಬಹುದು. ಅವಳ ಗಂಡ ಯಾವುದೋ ಆಕ್ಸಿಡೆಂಟ್ನಲ್ಲಿ ತೀರಿ ಹೋದ. ಅವಳು ಮತ್ತೆ ಅವಳ ಮಗಳು ಮಾತ್ರ ಆ ಮನೆಯಲ್ಲಿ ಇದ್ದಾರೆ. ಅವಳ ಮಗಳನ್ನು ಊಟಿಯಲ್ಲಿ ಯಾವುದೋ ಕಾನ್ವೆಂಟ್ನಲ್ಲಿ ಸೇರಿಸಿ ಓದಿಸುವುದಾಗಿ ಕೇಳ್ಪಟ್ಟೆ. ಅಂದರೆ ಆ ಮಲ್ಲು ಆಂಟಿ ಒಂಟಿಯಾಗಿ ಇರುತ್ತಾಳೆ ಎಂದು ತಿಳಿಯಿತು. ಆ ಆಂಟಿ ನನಗೆ ತಿಳಿದವರೆಗೆ ಅವಳ ಗಂಡನನ್ನು ಬಿಟ್ಟರೆ ಯಾರ ಹತ್ತಿರವೂ ಕೇಸಿಕೊಂಡಿಲ್ಲ. ಆದರೆ ಹೇಗೆ ಅವಳನ್ನು ಪರಿಚಯ ಮಾಡಿಕೊಂಡು ಕೆಯ್ಯುವುದರವರೆಗೂ ಹೋಗುವುದು ಎಂದು ಯೋಚಿಸಿದೆ. ಅವಳ ಬಗ್ಗೆ ಅಲ್ಲಿನ ಅಕ್ಕ ಪಕ್ಕದವರ ಹತ್ತಿರ ವಿಚಾರಿಸಿದೆ. ಒಂದು ಶಾಕ್ ನ್ಯೂಸ್ ಅಂದರೆ ಅವಳು ನಮ್ಮ ಕಂಪನಿಯಲ್ಲಿ ಕೆಲಸಕ್ಕೆ ಅಪ್ಲೈ ಮಾಡಿದ್ದಾಳೆ ಎಂದು ತಿಳಿಯಿತು. ಹಾಗೆ ತಿಳಿದ ಕೂಡಲೇ ಅವಳು ಅಂಗಡಿಗೆ ಹೋಗಿದ್ದಾಗ ಅವಳಿಗೆ ಹಾಯ್ ಹೇಳಿ, ಹಾಗೆ ನಾನು ಕೂಡ ಅವಳು ಅಪ್ಲೈ ಮಾಡಿದ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವೆ ಎಂದು ಹೇಳಿದೆ. ಅವಳಿಗೆ ಬಹಳ ಖುಷಿಯಾಯಿತು. ಹಾಗೆಯೇ ಅವಳನ್ನು ರೆಕಮೆಂಡ್ ಮಾಡಬೇಕೆಂದು ಕೇಳಿಕೊಂಡಳು. ಹಾಗೆ ಮಾಡುವುದಾಗಿ ಹೇಳಿ ಕೊನೆಗೆ ಅವಳಿಗೆ ಕೆಲಸ ಸಿಕ್ಕಿತು. ಹಾಗೆ ಆ ಮಲ್ಲು ಆಂಟಿ ಮನೆಗೆ ಹೋಗೋದು ಬರೋದು ಅಂತ ಒಂದು ವಾರ ಮಾಡುತ್ತಿದ್ದೆ. ಒಂದು ಭಾನುವಾರದ ದಿನ ಅವಳು ಮನೆಯಲ್ಲಿ ಒಳಗೆ ಚಿಲಕ ಹಾಕಿಕೊಂಡು ನಾನು ಎಷ್ಟು ಬಾರಿ ಬಾಗಿಲು ತಟ್ಟಿದರೂ ತೆಗೆಯಲಿಲ್ಲ. ಹಾಗೆ ಕಿಟಕಿಯಿಂದ ಇಣುಕಿ ನೋಡಿದರೆ ಅವಳು ಬೆಡ್ರೂಮ್ನಲ್ಲಿ ಬೆತ್ತಲೆಯಾಗಿ ಮಲಗಿ ತುಲ್ಲಿನ ಒಳಗೆ ಕ್ಯಾರೆಟ್ ಹಾಕಿ ತುರುಕಿಕೊಳ್ಳುತ್ತಿದ್ದಳು. ನನಗೆ ಚೂಲು ಹತ್ತಿತು. ಹಾಗೆ ತಡೆಯಲಾರದೆ ಬೆಡ್ರೂಮ್ ಕಿಟಕಿಯನ್ನು ಬಡಿದೆ. ಅವಳು ಹೆದರಿಕೊಂಡು ಯಾರು ಎಂದು ಕಿರುಚಿಕೊಂಡಳು. ನನಗೆ ಭಯವಾಯಿತು. ಆಗ ತಕ್ಷಣ ಬಾಗಿಲ ಹತ್ತಿರ ಬಂದು ನಾನೇ ಕರೀಂ ಎಂದೆ. ಆಗ ಅವಳು ಸರ ಸರನೆ ಒಂದು ನೈಟಿ ಹಾಕಿಕೊಂಡು ಬಾಗಿಲು ತೆಗೆದಳು. ನಾನು ಏನೂ ತಿಳಿಯದ ಹಾಗೆ ಸುಮ್ಮನೆ ಒಳಗೆ ಹೋದೆ. ಅವಳು ಅಡುಗೆ ಮನೆ ಒಳಗೆ ಟೀ ಮಾಡಿಕೊಂಡು ಬಂದು ನನಗೆ ಕೊಟ್ಟಳು. ನಾನು ಕುಡಿದು ಹಾಗೆ ಮಾತನಾಡಿಸುತ್ತಿದ್ದೆ. ನಾನು ಹಾಗೆ ಮಾತನಾಡಿಸುತ್ತಾ ಆ ಬೆಡ್ರೂಮ್ನಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ಕೇಳಿದೆ. ಅದಕ್ಕೆ ಆ ಮಲ್ಲು ಆಂಟಿ, ನೀವು ನಾನು ಏನು ಮಾಡುತ್ತಿದ್ದೆ ಎಂದು ನೀವು ನೋಡಿದ್ದೀರಾ ಅಂತ ನನಗೆ ಗೊತ್ತು. ಪರವಾಗಿಲ್ಲ ಬಿಡಿ, ನನಗೆ ಬಹಳ ಚೂಲಾಗಿತ್ತು. ನನ್ನ ಯಜಮಾನರು ಇಲ್ಲ, ಇದ್ದಿದ್ದರೆ ಅವರು ನನ್ನ ಆಸೆ ಪೂರೈಸುತ್ತಿದ್ದರು ಎಂದಳು. ಹಾಗೆ ನನ್ನನ್ನು ಗುರಾಯಿಸುತ್ತಾ ಇದ್ದಳು. ನಾನು ಹಾಗೆ ಅವಳ ಮೊಲೆಯನ್ನು ಗುರಾಯಿಸುತ್ತಿದ್ದೆ. ಹಾಗೆ ಅವಳ ಮೊಲೆಯಿಂದ ಕೆಳಗೆ ಬಂದು ಅವಳ ತುಲ್ಲು ಹೇಗಿರಬಹುದು ಅಂತ ಯೋಚಿಸುತ್ತಿದ್ದೆ. ಹಾಗೆ ಅವಳತ್ತಿರ ಹೋಗಿ ಅವಳ ಮೈಯನ್ನು ಮುಟ್ಟಿದೆ. ಕೇಳಬೇಕೆ, ಅವಳಿಗೂ ಇನ್ನಷ್ಟು ಚೂಲು ಹತ್ತಿ ನನಗೆ ಕಿಸ್ ಹೊಡೆದು ಹಾಗೆ ಬೆಡ್ರೂಮಿಗೆ ಕರೆದುಕೊಂಡು ಹೋದಳು. ಹಾಗೆ ಅವಳು ಮಂಚದಲ್ಲಿ ಹಾಗೆಯೇ ಮಲಗಿಕೊಂಡು ನನ್ನನ್ನು ಬಾ ಎಂದು ಕರೆದಳು. ನಾನು ಹೋಗಿ ಹಾಗೆ ಅವಳ ಪಕ್ಕದಲ್ಲಿ ಮಲಗಿ ಅವಳನ್ನು ತಬ್ಬಿಕೊಂಡು ಹಾಗೆಯೇ ಅವಳ ನೈಟಿಯನ್ನು ಮೇಲಕ್ಕೆ ಎತ್ತಿದೆ.